ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರುಗಳಿಗೆ ಒಂದು ಪ್ರಶ್ನೆ. ಸ್ವಲ್ಪ ಸುಮ್ಮನೆ ಇರು, ಒಳ್ಳೆ ಬರೀ ಅದು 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 ಗೋಲ್ಡನ್ ಪಾಸ್ ಅಲ್ಲ, ಮುನ್ನೂರು ರೂಪಾಯಿ ಪಾಸು, ಸುಮ್ಮನೆ ಇರು.
ಎಲ್ಲ ಸರಿ ಇದೆಯಾ?
ಓಕೆ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರುಗಳಿಗೆ ಒಂದು ಪ್ರಶ್ನೆ ಏನು ಅಂತಂದ್ರೆ, ಹಾಸನಾಂಬ ದೇವಸ್ಥಾನದಲ್ಲಿ ಏನೊಂದು ಗರ್ಭಗುಡಿ ಇದೆ, ಅದ್ರ ಒಳಗಡೆ ಮೂರು ದೇವರುಗಳಿದೆ. ಓಕೆನಾ? ಅದು ಪ್ರತಿಯೊಬ್ಬರಿಗೂ ಗೊತ್ತು, ಮೂರು ದೇವರುಗಳಿದೆ. ಆ ಮೂರು ದೇವರಿದ್ದು ಹೆಸರುಗಳನ್ನ ಇವಾಗಲೇ ಕಮೆಂಟ್ ಮಾಡಿ, ಈ ವಿಡಿಯೋ ಎಂಡಲ್ಲಿ ನಾವು ಹೇಳ್ತೀವಿ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳ್ತಾರೆ ಅಂತ ನೋಡೋಣ. ಸೊ ಯಾರ್ಯಾರಿಗೆ ಗೊತ್ತು ಇದ್ರ ಬಗ್ಗೆ ಅಂತ ನೋಡೋಣ. ಈಗ ನಾವು ಫ್ಯಾಮಿಲಿ ಸಮೇತ ಹಾಸನಾಂಬ ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ. ಇವಾಗ ತೋರಿಸು, ಮುನ್ನೂರು ರೂಪಾಯಿ ಪಾಸ್ ತಗೊಂಡಿದೀವಿ, ಇವಾಗ ಹೊರಡ್ತಾ ಇದೀವಿ. ಬನ್ನಿ ಹೊರಡೋಣ.
ನಮಸ್ಕಾರ
ಹೇಳಿ ಏನು?
ನಮಸ್ಕಾರ ಎಲ್ಲರೂ.
ನಮಸ್ಕಾರ. ಎಲ್ಲರೂ ನಡ್ಕೊಂಡು ಹೋಗ್ತಾ ಇದೀವಿ, ಅಂದ್ರೆ ಆಟೋ ಹಿಡಿಯೋಕ್ಕೆ. ಸೊ ಅದು ಹೋಗ್ತಾ ಇರತ್ತೆ.
ಆಟೋ ಹೋಯ್ತಂದ.
ಬೆಳಗಿನ ಜಾವ ಆಗಿರೋದ್ರಿಂದ ಕ್ಯಾಮ್ರಾ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ. ಆಟೋ ಬಂತು, ಬನ್ನಿ ಎಲ್ಲ ಹತ್ಕೊಳ್ಳೋಣ.
ರಾಕೇಶ್ ಹೋದ್ರೆ ಇಲ್ಲಿ ಮುಂದೆ ಆಯ್ತು, ಬಸ್ ಲೈನ್ ರೋಡಲ್ಲಿ ಬರ್ಬೇಕು ನೀವು.
ಆಟೋದಲ್ಲಿ ಹೋಗ್ತಾ ಇದೀವಿ, ಹೋಗ್ಬಾ.
ಹಾ ಎಸ್.
ದೇವಸ್ಥಾನ ಹತ್ರ ಬಂದಿದ್ವಿ. ಸೊ ಇಲ್ಲಿ ನೋಡಿ ಪಾಸು, ಮುನ್ನೂರು ರೂಪಾಯಿದು ಪಾಸ್ನ ತಗೊಂಡಿದೀವಿ. ತಗೊಳ್ಳಿ ಎಲ್ಲ ಅದೇ ಸೇಮೆ. ಲೈನಿಗೆ ಬಂದು ನಿಂತಿದ್ದೀವಿ. ಚಿನ್ನಿ ಟೈಮ್ ಎಷ್ಟು ನೋಡು, ಎಷ್ಟು? ಆರು ಇಪ್ಪತ್ತೆರಡು. ಸೊ ಆರು ಇಪ್ಪತ್ತೆರಡು ಆಗಿದೆ. ನೋಡೋಣ, ಈಗ ಲೈನಲ್ಲಿ ನಿಂತಿದ್ದೀವಿ, ಎಷ್ಟು ಗಂಟೆಗೆ ದರ್ಶನ ಆಗತ್ತೆ ಅಂತ ನೋಡೋಣ. ಫುಲ್ ಕ್ರೌಡ್ ಇದೆ, ಖಾಲಿ ಇರತ್ತೆ ಅನ್ಕೊಂಡಿದ್ವಿ. ಅದು ಬೇರೆ ಇವತ್ತು ಗುರುವಾರ ಅಲ್ವಾ, ಕ್ರೌಡ್ ಇದೆ. ನಮ್ಮಮ್ಮಂಗೆ ಆಲ್ರೆಡಿ ಸುಸ್ತಾಗಿದೆ, ಫುಲ್ಲು ತುಂಬ ಹೋಗಿದೆ, ಕ್ರೌಡ್ ಇದೆ, ಫುಲ್ಲು ಕ್ರೌಡ್. ಜೇಬುಗಳ್ಳರು ಆ್ಯಂಡ್ ಸರಗಳ್ಳರಿದ್ದಾರೆ, ಎಚ್ಚರಿಕೆ. ಇವಳಿಂದ ಹುಷಾರಾಗಿರ್ಬೇಕು, ನನ್ನ ತಂಗಿಯಿಂದ, ಕಳ್ಳಿಯವಳು. ಮುನ್ನೂರು ರೂಪಾಯಿ ಕ್ಯೂ ಅರ್ಧ ಗಂಟೆ ಇಪ್ಪತ್ತು ನಿಮಿಷದಲ್ಲೇ ಆಗತ್ತೆ ಅಂತ ಹೇಳಿದ್ರು. ಇವತ್ತು ಸುಳ್ಳು ಆಯಿತು. ಇವತ್ತು ಫುಲ್ ಕ್ರೌಡ್ ಇದೆ. ಎಷ್ಟು ದಿನ ಖಾಲಿ ಇತ್ತೇನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಕ್ರೌಡ್ ತುಂಬ ಹೋಗಿದೆ, ಜನ ಸಾಗರ. ಅಲ್ಲಿ ಏನದು?
ಆ ರೋಡಲ್ಲಿ ಐದು ರೌಂಡ್ ಮುಗಿಸಿ ಒಳಗೆ ಬಂದಿದ್ದೀವಿ.
ಓಕೆ, ಫಸ್ಟ್ ಒಂದು ಐದು ರೌಂಡ್ ಮುಗಿಸಿ ಇಲ್ಲಿಗೆ ಬಂದಿದ್ವಿ. ಇಲ್ಲೊಂದು ಐದು ರೌಂಡ್ ಇದೆ. ನೆಕ್ಸ್ಟ್ ಒಳಗಿನ ಎಷ್ಟು ರೌಂಡ್ ಇದೆ ಅಂತ ಹೇಳ್ತೀನಿ. ಟೋಟಲ್ ಈಗ ಐದು ಆರನೇ ರೌಂಡ್ ಇದು.
ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಭಾಗ್ಯವನ್ನು ಕರುಣಿಸಿ ಐದು ಗಂಟೆಯವರೆಗೆ ದರ್ಶನ ಇರುವುದಿಲ್ಲ. ಆ ಸಮಯದಲ್ಲಿ ತಾಯಿಗೆ ವಿಶೇಷವಾದಂತಹ.
ಇದು ಬ್ಯಾಕ್ ಸೈಡ್, ಇದು ಶ್ರೀ ಹಾಸನಾಂಬ ದೇವಸ್ಥಾನದ ಬ್ಯಾಕ್ ಸೈಡ್. ಅಲ್ಲೈದು, ಇಲ್ಲೊಂದು ಐದು, ಟೋಟಲ್ ಹತ್ತು ರೌಂಡ್. ಹತ್ತು ರೌಂಡ್ ಮುಗಿಸ್ಕೊಂಡು ಒಳಗಡೆ ಬಂದಿದ್ವಿ. ಇಲ್ಲೊಂದು ಎಷ್ಟಿದೆ ಅಲ್ಲ, ಎಷ್ಟಮ್ಮ ಇದೆ ಲೈನು? ಒಂಬತ್ತು ಲೈನ್ ಇದೆ ಇಲ್ಲಿ. ಒಂಬತ್ತು ಲೈನ್ ಮುಗಿಸ್ಕೊಂಡು ಒಳಗೆ ಹೋಗ್ಬೇಕು. ಓಕೆ, ಇನ್ನೇನು ಹತ್ರದಲ್ಲೇ ಇದೀವಿ. ಅಮ್ಮ, ದರ್ಶನ ಆದ್ಮೇಲೆ ಏನ್ ಏನ್ ತಿಂತೀಯ?
ಮಸಾಲೆ ದೋಸೆ.
ಅಲ್ಲಿ ದೇವ್ರ ದರ್ಶನ ಮಾಡೋದ್ ಬಿಟ್ಟು ತಿನ್ನೋದ್ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ ನೀನು.
ನಾನಾ ನೀನ್
ಬರೀ ಇದೇ ಆಗೋಯ್ತು. ಏನ್ ತಿನ್ಲಿ, ಮಸಾಲೆ ದೋಸೆ ಬೇಕಾ ಇಡ್ಲಿ ಬೇಕಾ ಅಂತ ಯೋಚನೆ ಮಾಡ್ತಾರಲ್ಲಿ.
ನೀನೇ
ದರ್ಶನ ಮಾ ಫಸ್ಟ್ ಹೋಗಿ ದರ್ಶನ ಮಾಡಲ್ಲಿ.
ನೀನೇ ಹೇಳ್ಕೊಡು, ಆಮೇಲೆ ನೀನೇ ಆಯ್ತಾ?
ಓಕೆ, ಇದು ಲಾಸ್ಟ್ ಲೈನು. ಈಗ ನೆಕ್ಸ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ನೋಡಿ, ಇದು ಕೊನೆಯ ಲೈನ್. ಸೊ ಟೈಮಿಂಗ್ಸ್ ಎಷ್ಟಾಗಿದೆ ಅಂತ ಹೊರಗಡೆ ಹೋದ್ಮೇಲೆ ಗೊತ್ತಾಗತ್ತೆ, ನೋಡೋಣ. ಒಳಗಡೆ ಎಂಟ್ರಿ ಆಗ್ತಾ ಇದೆ, ಒಳಗಡೆ ಹೋಗ್ತಾ ಇದೀವಿ. ತುಂಬ ಹೋಗಿದ್ದಾರೆ ನೋಡಿ, ಗರ್ಭಗುಡಿ ಒಳಗೆ ಎಂಟ್ರಿ ಆಗ್ತಾ ಇದೆ ಈಗ. ಯಾರ್ಯಾರು ತಾಯಿ ದರ್ಶನ ಮಾಡಿಲ್ಲ ಇಲ್ಲೇ ಮಾಡ್ಕೊಬಿಡಿ. ಓಕೆ, ಈಗ ಮುಗಿಸ್ಕೊಂಡು ಆಚೆ ಒಂದು ಟೈಮ್ ಎಷ್ಟು ತೋರಿಸ್ತೀನಿ? ಏಳು ಇಪ್ಪತ್ತಾರು ಅಂದ್ರೆ ಒಂದು ಗಂಟೆ ನಾಲ್ಕು ನಿಮಿಷ ಆಗಿದೆ. One hour three hundred rupees ಅಲ್ಲಿ ಒನ್ ಅವರ್ ದರ್ಶನ ಆಗಿದೆ ಇವತ್ತು. ಲಾಡು ಕೊಟ್ಟಿದ್ದಾರೆ, ಲಾಡು ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದಕ್ಕೊಂದು ಚೀಟಿ ಇಲ್ಲೇ ಹೊರಗಡೆ ಕೊಡ್ತಾರೆ ಬರ್ತಿದ್ದಂಗೆನೆ. ಪ್ರಸಾದ ಖಾರ ಪೊಂಗಲ್ ಹೆಂಗಿದೆ ಅಮ್ಮ ಖಾರನ?
ಹ್ಮ್, ಖಾರ ಐತಿ.
ಮುಗಿಸ್ಕೊಂಡು ಹೊರಗಡೆ ಬಂದ್ರೆ ಇಲ್ಲೂ ಫುಲ್ ತುಂಬ ಹೋಗಿದ್ದಾರೆ ಜನರು ನೋಡಿ, ಫುಲ್ ಕ್ರೌಡ್, ಕಾಲಿಡಕ್ ಜಾಗ ಇಲ್ಲ, ಆ ರೇಂಜ್ ಇದೆ. ಆದ್ರೂ ವಿಡಿಯೋ ಮಾಡ್ತಾ ಇದೀನಿ. ಏನೈತೀನಿ? ಓಕೆ, ಮೈನ್ ಎಂಟ್ರೆನ್ಸಿಗೆ ಬಂದಿದೀವಿ, ತೋರಿಸ್ತೀನಿ ನೋಡಿ.
ನಮಸ್ಕಾರವನ್ನು ಮಾಡಿ ಇವರ ಅಂಗವನ್ನ ಮಾಡಿ ದಯಮಾಡಿ ಯಾರು ಕೂಡ
ಇವಾಗ ತಿಂಡಿ ತಿಂಡಿ ತಿನ್ನಕ್ಕೆ ಹೋಟ್ಲು ಹುಡುಕ್ತಾ ಇದ್ದಾರೆ. ಇಲ್ಲಿ ನಡ್ಕ ಹೋಯ್ತವ್ರಲ್ಲಿ ಈಗ ಹೋಟ್ಲಿಗೆ ಹೋಗ್ತಾ ಇದೀವಿ. ಹಾ, ದರ್ಶನ ದರ್ಶನ ಎಲ್ಲ ಹೆಂಗಾಯ್ತು?
ಮೊದ್ಲೆಲ್ಲ ನಡ್ಕೊಂಡು ಹಿಂಗೆ ಚೆನ್ನಾಗಾಯ್ತು ದರ್ಶನ, ಅದು ನೋಡೋಕೆ ಆಗಿಲ್ಲ ಸರಿಯಾಗಿ, ಎಲ್ಲ ತಳ್ತಿದ್ರು. ಅದೇ ತಾಯಿ ಮಾತ್ರ ನೋಡಿದ್ವಿ, ಆ ಕಡೆ ಈ ಕಡೆ ದೀಪ ಎಲ್ಲೂ ಕಾಣ್ಲಿಲ್ಲ.
ಹಾ, ದರ್ಶನ ಹೆಂಗಾಯ್ತು ಚಿನ್ನಿ?
ಹಾಂ, ಯಾರ
ದೀಪ
ನಮ್ಮ ಅಪ್ಪನ ಹತ್ರ ಕೇಳೋಣ.
ಹಾಂ ತಾಯಿ
ದೀಪ ತರಲ್ಲ.
ದರ್ಶ ದರ್ಶನ ಹೆಂಗಾಯ್ತು?
ನೋಡಿದಲ್ಲ, ಎಕ್ಸಲೆಂಟ್. ತಾಯಿ ದರ್ಶನ ಭಾರಿ ಚೆನ್ನಾಗಿತ್ತು, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಹಾ ಹಾ
ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ thanks.
ನೋಡಿದೆ, ಅಷ್ಟೊತ್ತಿಗೆ ಒಂದು ಎತ್ತರದ ಗಂಡ್ಸು ಬಂತು ನನ್ನ ಎದುರು.
ಓಕೆ, ಹೌದಾ?
ಹಾಂ.
ನೀನು ಹಾರ್ಬೇಕಿತ್ತು ನಿಂಗೆ.
ನಾನು ಎರಡು ದೀಪನೂ ನೋಡಿ.
ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಲಾಸ್ಟ್ ಇಯರ್ ಕಂಪ್ಲೀಟ್ ವರ್ಸ್ಟ್ ಅನ್ನೋ ಫೀಲ್ ಆಗಿತ್ತು. ಯಾಕೆಂದ್ರೆ ನಾನು ಅದ್ರ ಬಗ್ಗೆ ಒಂದು ವೀಡಿಯೋನೂ ಮಾಡಿದ್ದೆ ನಾನು. ನೋಡಿ, ಆ ವಿಡಿಯೋ ಬರುತ್ತೆ, ಲಾಸ್ಟ್ ಟೈಮ್ ಮಾಡಿದ ವಿಡಿಯೋ ನೋಡಿ.
ನಮ್ ಫ್ಯಾಮಿಲಿ ಜೊತೆ ಹಾಸನಾಂಬ ತಾಯಿ ದರ್ಶನ ಮಾಡೋಕೆ ಬಂದಿದ್ದೀವಿ.
ನಾವು ದರ್ಶನಕ್ಕೆ ಬಂದಿದ್ದು ಮೂರು ಐವತ್ತೆರಡಕ್ಕೆ. ಏನೇಂದ್ರು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ದರ್ಶನ ಮುಗಿಯತ್ತೆ. ಯಾಕೆ ಅಂದ್ರೆ
ನಮ್ಮ ಹತ್ರ ವಿ ವಿ I P ಅಂದ್ರೆ ಅತಿ ಗಣ್ಯರು ಪಾಸ್ ಇದೆ.
ಆದ್ರೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಇಲ್ಲಿ ಅತಿ ಗಣ್ಯರು ಸಿಕ್ಕಾಪಟ್ಟೆ ಜನರಿದ್ದಾರೆ.
ಆದ್ರೂ ಪರವಾಗಿಲ್ಲ, ಕ್ಯೂ ಅಲ್ಲಿ ನಿಂತಿದೀವಿ ಅಂತ ಹೋಗ್ತಾ ಇದೀವಿ. ಅಷ್ಟರಲ್ಲಿ
ಮಳೆ ಯಾವ ರೇಂಜಿಗೆ ಬಂತು ಅಂದ್ರೆ ಕಂಪ್ಲೀಟ್ ಒದ್ದೆ ಆಗೋದ್ವಿ. ಆ ಮಳೆಯಲ್ಲಿ ಎಷ್ಟೋ ಜನ ವಾಪಸ್ ಕೂಡ ಹೋದ್ರು.
ನಮ್ ಮನ್ಸಿಗೂ ವಾಪಸ್ ಹೋಗೋಣ ಅಂತ ಅನಿಸ್ತು.
ಆದ್ರೆ ವರ್ಷಕ್ಕೆ ಒಂದೇ ಸಲ ತಾಯಿ ದರ್ಶನ ಮಾಡಕ್ಕಾಗೋದು, ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ತಾಯಿ ದರ್ಶನ ಮಾಡ್ಲೇಬೇಕು ಅಂತ ಕ್ಯೂನ ಕಂಟಿನ್ಯೂ ಮಾಡಿದ್ವಿ.
ಇನ್ನೇನ್ ಒಳಗೆ ಎಂಟ್ರಿ ಆಗುತ್ತೆ ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಶಾಕ್ ಆದಿತ್ತು.
V V I P Q ಎಷ್ಟು ದೊಡ್ಡದಿದೆ ಅಂದ್ರೆ ನಮ್ಗೇನೆ ಡೌಟ್ ಆಗ್ತಾ ಇತ್ತು, ನಾವು ನಾರ್ಮಲ್ ಕ್ಯೂ ಅಲ್ಲಿ ಏನಾದ್ರು ನಿಂತಿದ್ದೀವಾ ಅಂತ.
ಕ್ಯೂ ಅಲ್ಲಿ ಹೋಗ್ತಾ ಹೋಗ್ತಾ ಕತ್ಲೇ ಆಗೋಯ್ತು.
ಕತ್ಲಾದ್ರೂ ದೇವಸ್ಥಾನ ಅಂತೂ ಹತ್ರ ಬಂದಿಲ್ಲ, ನಾವಿನ್ನ ಹೋಗ್ತಾನೇ ಇದೀವಿ.
ಕೊನೆಗೂ ಗೋಪುರ ಹತ್ರ ಬಂದ್ವಿ.
ಇನ್ನೇನ್ ಈ ಈಸಿಯಾಗಿ ಹೋಗ್ಬೋದು ಅಂತ ಅನ್ಕೊಂಡ್ರೆ ಒಳಗೆ ಇನ್ನೊಂದು ದೊಡ್ಡ ಕ್ಯೂನೇ ಇದೆ.
ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಾಲ್ ನೋವ್ತಾ ಇತ್ತು.
ಎಷ್ಟೇ ಕಾಲ್ ನೋವು ಮೈಕೈ ನೋವಿದ್ರು ತಾಯಿ ದರ್ಶನ ಮಾಡಿದ್ರೆ ಮನ್ಸಿಗೆ ಒಂಥರ ನೆಮ್ಮದಿ ಸಿಗತ್ತೆ. ಇಲ್ಲಿ ನೋಡಿ ಗರ್ಭಗುಡಿ ಹತ್ರ ಬಂದ್ವಿ. ಹಾಗೆ ಅಲ್ಲಿಂದಾನೇ ಪ್ರತಿಯೊಬ್ರು ತಾಯಿನ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ.
ನಿಜ ಹೇಳ್ಬೇಕು ಅಂತ ಅಂದ್ರೆ ತಾಯಿ ದರ್ಶನ ಮಾಡಿ ತುಂಬಾ ಖುಷಿ ಆಯ್ತು.
ಹೌದು, ಹಾಗೆ ಬೇಜಾರಾಗಿದೆ ಏನಂದ್ರೆ ಗಂಟೆ ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡ್ರು ಒಂದ್ ಐದ್ ಸೆಕೆಂಡ್ ಕೂಡ ದರ್ಶನ ಮಾಡಕ್ ಬಿಡಲ್ಲ, ತಳ್ತಾ ಇರ್ತಾರೆ. ಹಾಗೆ ಮೇಂಟೆನೆನ್ಸ್ ಕೂಡ ನಾವು ಪ್ರತಿ ವರ್ಷ ತಾಯಿ ದರ್ಶನ ಮಾಡಕ್ಕೆ ಬರ್ತಾನೆ ಇರ್ತೀವಿ, ಆದ್ರೆ ಈ ಸಲ ಅಂತೂ ನಿಜವಾಗ್ಲೂ ಡಿಸಪಾಯಿಂಟ್ ಆಯ್ತು. ನಿಮ್ಗೂ ಇದೇ ತರ ಎಕ್ಸ್ಪೀರಿಯನ್ಸ್ ಆಯ್ತಾ?
ಆದ್ರೂ ಪರವಾಗಿಲ್ಲ, ಕೊನೆಗೂ ತಾಯಿ ದರ್ಶನ ಮಾಡಿದ್ವಿ.
ನಾವು ಕ್ಯೂ ಅಲ್ಲಿ ನಿಂತಾಗ ಮಧ್ಯಾಹ್ನ ಮೂರು ಐವತ್ತೆರಡು ಆಗಿತ್ತು, ಆದ್ರೆ ಆಚೆ ಬಂದಾಗ ರಾತ್ರಿ ಒಂಬತ್ತು ಇಪ್ಪತ್ತ್ ಮೂರು ಆಗಿತ್ತು. ನಾವು ಎಷ್ಟು ಗಂಟೆಗಳ ಕಾಲ ಕ್ಯೂ ಅಲ್ಲಿ ನಿಂತಿದ್ವಿ ಅಂತ ಕಮೆಂಟ್ ಮಾಡಿ. ಹಾಗೆ ಹಾಸನಾಂಬ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಸೊ ನೋಡಿದ್ರಲ್ಲ, ಈ ಸಲ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. Last time V V I P V I P ಅಲ್ಲ ವಿ ವಿ ಐ ಪಿ ಪಾಸಲ್ಲೇ ಆರು ಅವರ್ ಸಿಕ್ಸ್ ಅವರ್ಸ್ ಏನೋ ನಾವು ನಿಂತಿದ್ವಿ. ಈಗ ತ್ರೀ ಹಂಡ್ರೆಡ್ ರುಪೀಸ್ ಪಾಸಲ್ಲಿ ಆ್ಯಕ್ಚುಲಿ ಎಲ್ಲರೂ ಏನು ಹೇಳ್ತಾರೆ ಅಂದರೆ ಅರ್ಧ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಮುಗಿಯುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇವತ್ತು ಇಷ್ಟು ದಿನ ಗೊತ್ತಿಲ್ಲ, ಬಟ್ ಇವತ್ತು ಒನ್ ಅವರ್ ಆಯಿತು ಅಲ್ಲ ಚಿನ್ನಿ? ಕರೆಕ್ಟಾಗಿ ಒನ್ ಅವರಲ್ಲಿ ದರ್ಶನ ಮುಗ್ದಿದೆ ತ್ರೀ ಹಂಡ್ರೆಡ್ ರುಪೀಸ್ ಪಾಸಲ್ಲಿ. ತೌಸಂಡ್ ರುಪೀಸಲ್ಲಿ ಜನರೇ ಇರಲಿಲ್ಲ, ಎಲ್ಲರೂ ಮುನ್ನೂರು ರೂಪಾಯಿ ಅಥವಾ ಧರ್ಮ ದರ್ಶನದಲ್ಲೇ ಬರ್ತಾ ಇದ್ದಾರೆ. ಬಟ್ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರ್ಯಾರು ಇದ್ರದ್ದು ಕಂಪ್ಲೀಟ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅವರೆಲ್ರಿಗೂ thank you so much. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದೀರಾ. ಕರೆಕ್ಟ್. ಇನ್ನೊಂದು ಇನ್ನೇನು ಹೋಟ್ಲಿಗೆ ಇನ್ನೂ ಒಂದು ಐದು ನಿಮಿಷ ಟೈಮ್ ಇದೆ, ನಮ್ಮ ಅಮ್ಮನ ಹತ್ರ ಇನ್ನೊಂದು ಕೇಳೋಣ. ಅಮ್ಮ, ಇದು ಹಾಸನ ಫಸ್ಟ್ ಏನಂತ ಹೆಸರಿತ್ತು ಹೇಳು?
ಹಾಸನ ಸಿಂಹಾಸನಪುರಿ.
ಹಾಸನಪುರಿ ಸಿಂಹಾಸನ, ಹಾಸನಪುರಿ ಅಲ್ಲ, ಸಿಂಹ ಸಿಂಹಾಸನ.
ಹಾಂ, ನನ್ನ ಪಪ್ಪ ಹಾಸನಪುರಿ ಅಂತವ್ರಲ್ಲಿ, ಸಿಂಹಾಸನಪುರಿ.
ಸಿಂಹಾಸನಪುರಿ.
ಚಿನ್ನಿ, ನಿಂಗೆ ಗೊತ್ತಿತ್ತಾ? ಅವಳಿಗೆ ಏನೂ ಗೊತ್ತಿಲ್ಲ. ಮತ್ತೆ ಇಲ್ಲಿ ನೋಡಿ, ದೇವಸ್ಥಾನ ಹೋಗೋಕೆ ಹೊಸ ಬಟ್ಟೆ ಹಾಕ ಬಂದಿದ್ದಾಳೆ, ಅದು ಹಳೇದಿದ್ದಂಗಿದೆ. ಈಗ ಹೋಟ್ಲಲ್ಲಿ ಇದೀವಿ, ಇನ್ನ ಆರ್ಡರ್ ಮಾಡಿಲ್ಲ. ಶೆಕೆ ನಡ್ಕ ಬಂದು ಸುಸ್ತಾಗೋಯ್ತು. ತಿಂಡಿ ಎಲ್ಲ ತಣ್ವಿ ಬಾರಿಸ್ತಾರ ನಮ್ಮಮ್ಮ. ಏ ಎಲ್ಲ ತಿಂಡಿ ಆಯ್ತು, ನಮ್ಮ ಅಪ್ಪಂದು ಇನ್ನೊಂದು ರೌಂಡ್ ಬಂತು. ಸೊ ದೇವಸ್ಥಾನದಲ್ಲೂ ಜನ, ಹೋಟ್ಲಲ್ಲೂ ಜನ. ತಿಂಡಿ ತಿನ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ಆ ಸಿಕ್ಕಾಪಟ್ಟೆ ಇದೆ.
ಸೊ ಮನೆಗೆ ಹೋದ್ಮೇಲೆ ಅದೇ ಕೇಳಿದೆ ಅಲ್ಲ ಸ್ಟಾರ್ಟಿಂಗ್ ಕ್ವಶನ್, ದೇವ್ರದ ಹೆಸರುಗಳು ಹೇಳಿ ಅಂತ ಮನೇಲಿ ಹೇಳ್ತೀವಿ.
ಆ ಓ, ಜಾಸ್ತಿ ಇದೆಯಲ್ಲ.
ನೋಡಿದ್ರಲ್ಲ ದರ್ಶನ ಎಲ್ಲ ಯಾವ ಥರ ಆಯಿತು. ಸೊ ನಿಮಗೂ ಸಹ ದೇವ್ರ ದರ್ಶನ ಮಾಡಿಸಿದ್ದೀನಿ ನಾನು, ನಂಗೊಂದು thanks ಹೇಳ್ಬಿಡಿ. ಹಾಗೆ ನಾನು ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ, ವಿಡಿಯೋ ಓಪನಿಂಗಲ್ಲೇ ಹೇಳಿದ್ದೆ ಏನಂತ, ದೇವ್ರದ್ದು ಮೂರು ದೇವರಿದ್ದು ಹೆಸರುಗಳನ್ನ ಕಮೆಂಟ್ ಮಾಡಿ ಅಂತ. ಸೊ ಇವಾಗ ಹೇಳಲ್ಲ ನಾನು, ಲಾಸ್ಟ್ ವಿಡಿಯೋ ಲಾಸ್ಟ್ ತನಕ ನೋಡಿ, ಲಾಸ್ಟಲ್ಲಿ ಹೇಳ್ತೀವಿ. ಈಗ ಇನ್ನೇನು ಒಂದು ಸಂಜೆ ರಾತ್ರಿ ತನಕ ವೆಯ್ಟ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ನನ್ನ ಬೇಬಿ ಹೇಳಿದಾಳೆ ಅಂದರೆ ಪ್ರತಿ ವರ್ಷ ನನ್ನ ಬೇಬಿ ರೌಂಡ್ ಹೊಡಿತಾ ಇದ್ವಿ ನಾನು ಮತ್ತೆ ನನ್ನ ಬೇಬಿ. ಲೈಟಿಂಗ್ಸ್ ಎಲ್ಲ ಹಾಸನದಲ್ಲೆಲ್ಲ ಸಖತ್ತಾಗಿ ಲೈಟಿಂಗ್ಸ್ ಹಾಕ್ತಾರಲ್ಲ, ಸೊ ಅದನ್ನೆಲ್ಲ ನೋಡಿ ರೌಂಡ್ ಹೊಡಿತಾ ಇದ್ವಿ. ಸೊ ಈ ಸಲ ಅವಳು ಡೆಲಿವರಿ ಆಗಿರೋದ್ರಿಂದ ಮನೆಯಿಂದ ಆಚೆ ಬರೋಂಗಿಲ್ಲ, ಸೊ ಬರ್ತಾ ಇಲ್ಲ. ಸೊ ಹಾಗಾಗಿ ನೈಟ್ವರೆಗೂ ವೆಯ್ಟ್ ಮಾಡಿ ಒಂದು ವೀಡಿಯೋ ಮಾಡಿ ನನ್ನ ಬೇ ಒಂದು ವೀಡಿಯೋ ಮಾಡಿ ನನ್ನ ಬೇಬಿಗೆ ತೋರಿಸ್ತೀನಿ. ಸೊ ಹಾಗೆ ಬರೀ ನನ್ನ ಬೇಬಿಗೆ ಅಷ್ಟೇ ಅಲ್ಲ, ಸೊ ನಿಮಗೂ ತೋರಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ, ಇದರಲ್ಲೇ ಇರುತ್ತೆ. ಸೊ ಈಗ ನೆಕ್ಸ್ಟ್ ಸಂಜೆ ಆಗೋ ತನಕ ವೆಯ್ಟ್ ಮಾಡ್ತೀನಿ. ಟೈಮ್ ಬಂದೀಗ ಸಂಜೆ ಏಳು ಗಂಟೆ ಆಗಿದೆ, ಅಂದರೆ ನೈಟ್ ಈಗ ಏಳು ಗಂಟೆ ಆಗಿದೆ. ಸೊ ಈಗ ಹೊರಡ್ತೀನಿ. ಸೊ ಇಲ್ಲಿಂದ ಕಂಪ್ಲೀಟ್ ನಮ್ಮ ಹಾಸನ ಒಂದು ರೌಂಡ್ ಬರ್ತೀನಿ. ಲೈಟಿಂಗ್ಸ್ ಎಲ್ಲ ಯಾವ ಥರ ಹಾಕಿದಾರೆ ಅಂತ ತೋರಿಸ್ತೀನಿ. ಬೇಬಿ, ಈ ವಿಡಿಯೋ ನಿಂಗುವೆ ಹಾಗೆ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರು ಎಲ್ರಿಗೂ. ಸೊ ಇವಾಗ ಲೈಟಿಂಗ್ ಶುರು. ಹೇಗಿತ್ತು ಲೈಟಿಂಗ್ಸ್ ಎಲ್ಲ? ಸಖತ್. ಆ್ಯಕ್ಚುಲಿ ನನಗೂ ಅಷ್ಟೇ ಒಳ್ಳೆ ಮಸ್ತ್ ಅಂತ ಅನಿಸ್ತಾ ಇತ್ತು. ನನ್ನ ಬೇಬಿಗೂ ತೋರಿಸ್ದೆ ನಾನು ಇದನ್ನ. ಲೈಟಿಂಗ್ಸ್ ಎಲ್ಲ ಸಖತ್ ಇಷ್ಟಪಟ್ಲು. ಪ್ರತಿ ವರ್ಷ ನಾನು ನನ್ನ ಬೇಬಿ ಸಖತ್ ರೌಂಡ್ ಹೊಡಿತಾ ಇದ್ವಿ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು. ಈ ವರ್ಷನೇ ಇಲ್ಲ, ನಾನು ಒಬ್ಬನೇ ಇದು ಮಾಡಿದೆ. ಹಾಗೆ ಇನ್ನೊಂದು ಏನು ಅಂದರೆ, ನಾನು ಸ್ಟಾರ್ಟಿಂಗ್ ಕೇಳಿದ್ದೆ ಅಲ್ಲ ಕ್ವಶನ್ಸು, ಹಾಸನಾಂಬ ತಾಯಿ ದೇವ ಆ್ಯಕ್ಚುಲಿ ಮೂರು ದೇವರು ಏನಿದೆ ಅದು ಹೆಸರುಗಳು ಹೇಳಿ ಅಂತ. ಸೊ ಇವಾಗ ಬನ್ನಿ ನಮ್ಮ ಅಮ್ಮನ ಹತ್ರನೇ ಕೇಳೋಣ. ಗರ್ಭಗುಡಿ ಒಳಗಡೆ ಮೂರು ದೇವಿಗಳು ಇದೆ ಅಲ್ಲ, ಸೊ ಮೂರು ದೇವರು ಏನಿದೆ ಅದ್ರದ್ದು ಹೆಸರು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸೊ ಹೇಳಮ್ಮ.
ಆ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ.
ಓಕೆ,
ವೈಷ್ಣವಿಗೆ ವಾರಾಹಿ ಅಂತಲೂ ಹೇಳ್ತಾರೆ.
ಹೌದಾ? ಈ ಮೂರು ಹೆಸರು ಇರೋದು.
ಹಾಂ,
ಹಾಸನಾಂಬೆ ಅಂದ್ರೆ ಯಾರಾಗಾದ್ರೆ?
ಅದು ಮೂರು ದೇವರದ್ದು ಒಟ್ಟಾಗಿ ಹಾಸನದಲ್ಲಿ ನೆಲೆಯಾಗಿರೋದ್ರಿಂದ ಹಾಸನಾಂಬೆ ಅಂತ ಹೇಳ್ತಾರೆ.
ಓಕೆ. ಈ ಎಷ್ಟು ವರ್ಷದಿಂದ ಅಮ್ಮ ನೀನು ಹೋಗ್ತಿದ್ಯಾ ನಿಂಗೆ ನೆನಪಿರಂಗೆ?
ನಾನು ನನ್ನ ಪ್ರಕಾರ ಮೂವತ್ತ್ನಾಲ್ಕು ವರ್ಷದಿಂದ ಹೋಗ್ತಿದ್ದೀನಿ.
ಯಾವ ವರ್ಷನೂ ಮಿಸ್ಸೇ ಮಾಡಿಲ್ವಾ ನೀನು?
ಒಂದು ವರ್ಷ ಏನೋ ಮಿಸ್ ಆಗಿದೆ ಅನಿಸುತ್ತೆ.
ಹೌದಾ?
ಹ್ಞೂ.
ಓಕೆ, ನೆಕ್ಸ್ಟ್ ನಮ್ಮ ಅಪ್ಪನ ಹತ್ರ ಕೇಳೋಣ. ನಮ್ಮಪ್ಪ ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ತಾರೆ. ಪಪ್ಪ ಆಯ್ತು, ಬನ್ನಿ ಮುಂದೆ ಮುಂದೆ ಬನ್ನಿ.
ಹೇಳಮ್ಮ. ಎಸ್, ಹೇಳಿ.
ಹಾಂ, ನೀವು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ?
ನಾನು ಆಯ್ತು ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಯಿತು.
ಪ್ರತಿ ವರ್ಷ ಹೋಗಿದ್ದೀರಾ?
ನಾನು ಕೇಳುವ, ನಾನು ನಲ್ವತ್ತು ವರ್ಷದಿಂದ ಅಲ್ಲಿ ಜಾತ್ರೆ ಇದಕ್ಕೆ ಹೋಗ್ತಿದ್ದೆ.
ಹಾಂ,
ಹಾಸನಮ್ಮ ಗುಡಿಗೆ ನಾನು ಐವತ್ತು ವರ್ಷದಿಂದ ಹೋಗ್ತಿದ್ದೀನಿ.
ಹೌದಾ? ಐವತ್ತು ವರ್ಷದಿಂದ ಹೋಗ್ತಾ ಇದ್ದೀರಾ.
ಹೌದು ಹೌದು.
ಹಾಗಾದ್ರೆ ನೀವು ಹದಿನೈದು ವರ್ಷದಿಂದ ಹೋಗ್ತಾ ಇದ್ದೀರಾ.
ಚಿಕ್ಕ ಹುಡುಗ ಚಿಕ್ಕ ಹುಡುಗಂದ ಹೋಗ್ತಿದ್ದೀನಿ. ಹಾಂ, ರಿಯಲಿ.
ಸೊ ಹಾಗಾದ್ರೆ ಒಂದು ವರ್ಷನೂ ಮಿಸ್ಸೇ ಮಾಡಿಲ್ವಾ?
ಇಲ್ಲ ಇಲ್ಲ, ಮುಂಚೆ ಚಿಕ್ಕದ ಗುಡಿ ಇತ್ತು, ಬರೀ ಮಣ್ಣಿನ ಗುಡಿ ತಾಯಿದು.
ಹಾಂ ಹಾಂ
ಈಗ ಈ ಜಾತ್ರೆ ಮತ್ತು ವರ್ಷಕ್ಕೊಂದ್ಸಲ ಬಾಗ್ತೈತಿದ್ರು.
ಓಕೆ.
ನಾನಲ್ಲಿ ಹೋಗಿ ಡೈಲಿ ಸಂಜೆ ಒಂದು ಆರು ಆರು ಐದುವರೆ ಆರು ಗಂಟೆ ಆರು ಆರು ಹೋಗಿ ಅಲ್ಲಿ ಸ್ವಲ್ಪ ಕೂತ್ಕೊಂಡು ತಾಯಿ ಹತ್ರ ಮಾತಾಡಿ
ಹಾಂ ಮೊದಲು ಹಾಂ
ಇದ್ರು.
ತಾಯಿ ಹತ್ರ ಮಾತಾಡಿ ನನ್ನ ಕಷ್ಟ ಸುಖ ತಾಯಿ ಹತ್ರ ಹೇಳಿ ಸ್ವಲ್ಪ ಕೂತ್ಕೊಂಡು ಒಳ್ಳೆಯ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಒಂಥರ ಏನೋ ಆನಂದ ಅಲ್ಲಿ ಹೋಗಿ ಕೂತ್ಕೊಂಡ್ರೆ.
ಹಾಂ ಓಕೆ ಹಾಂ
ಹೋಗಿ ಬರ್ತಿದ್ದೆ ನಾನು ಹುಡುಗಿರುವಾಗ, ಆಯಿತಾ.
ಹಾಂ
ಆಮೇಲೆ ಹಾಗೆ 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 ತಾಯಿ ಭಾರಿ ಫೇಮಸ್ ಆಗಿ ಈಗ ವರ್ಲ್ಡ್ ಫೇಮಸ್ ಆಗಿದ್ದಾರೆ ಈಗ.
ಹೌದು.
ಹಾಂ, ಹಾಸನಾಂಬ ತಾಯಿ ಭಕ್ತಾದಿಗಳು ಸಿಕ್ಕಾಪಟ್ಟೆ.
ನೀವು ಫಸ್ಟ್ ಈಗ ಹದಿನೈದು ವರ್ಷ ಹಿಂದೆ, ನೀವು ಇವಾಗ ಐವತ್ತು ವರ್ಷದಿಂದ ಹೋಗ್ತಾ ಇದೀನಿ ಅಂತ ಹೇಳಿದ್ರಲ್ಲ, ಮೊದಲೆಲ್ಲ ಇದೇ ತರ ಹಾಸನಾಂಬ ಜಾತ್ರೆ ಮಾಡ್ತಿದ್ರ ಅಥವಾ ಇವಾಗ ಮಾಡ್ತಿರೋದು?
ಜಾತ್ರೆ ಮುಂಚಿಂದೂ ಇದೆ ಮೊದಲಂದರೆ, ಬಟ್ ಕ್ರೌಡ್ ಇಲ್ಲ ಇಲ್ಲ.
ಮೊದ್ಲಿಂದನೂ ಇದೆ ಇದೇ ತರ ಕ್ರೌಡ್ ಇರೋದ ಜನರು
ಆವಾಗೆಲ್ಲ ಹಾಸನ ಜನಗಳು, ಹಾಸನ ಭಕ್ತಾದಿಗಳು ಮಾತ್ರ.
ಅಷ್ಟೇ.
ಹಾಸನ ಹಳ್ಳಿಯಿಂದೆಲ್ಲ ಬರ್ತಿದ್ರು
ಈಗ ಲೈ
ಓಕೆ,
ಈಗ ಲೈಟಿಂಗ್ಸ್, ಫ್ಲವರ್ ಡೆಕೋರೇಷನ್
ಹಾಸನದಿಂದ ಇದಕ್ಕೆ. ಈಗ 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 ಮೀಡಿಯಾ ಇದೆಲ್ಲ ಬಂದು
ಕರೆಕ್ಟ್. ಇದು ಈಗ ಹೊರಗಡೆ ರೋಡಲ್ಲೆಲ್ಲ ಲೈಟಿಂಗ್ಸ್ ಡೆಕೋರೇಷನ್ಸ್ ಎಲ್ಲ ಮಾಡ್ತಾರಲ್ಲ, ಏನಿರ್ಲಿಲ್ಲ ಮೊದಲು.
ಅದೆಲ್ಲ ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ. ಅಲ್ಲ, ಹಾಸನ ದೇವಸ್ಥಾನ ಸ್ವಲ್ಪ ಹಾಕ್ತಿದ್ರು,
ಅದು ಸ್ಟಾರ್ಟ್ ಆಗಿದ್ದೆ ಪ್ರೀತಮ್ ಗೌಡ್ರು ಇರುವಾಗ
ಓಕೆ,
ಅಲ್ಲಿ ಸ್ವಲ್ಪ ಹಾಕ್ತಿದ್ರು.
ಒಂದು ಸ್ವಲ್ಪ
ಹಾಂ
ಈ ಲೈಟಿಂಗ್ ಎಲ್ಲ ಈಗ ಇತ್ತಲೇ ಇತ್ತಲಾಗಿ ಮೊನ್ನೆ
ಈಚೆಗೆ
ಓಕೆ,
ಒಂದೆರಡು ಮೂರು ವರ್ಷದಿಂದ.
ಪ್ರೀತಮ್ ಗೌಡ್ರು ಬಂದಾಗ ಸ್ಟಾರ್ಟ್ ಆಗಿದೆ.
ಹೌದಾ?
ಹೌದು ಹೌದು ಹೌದು, ಆಯಿತಾ.
ಹ್ಮ್ ಸರಿ, ಓಕೆ
ಮುಂಚೆ ಎಲ್ಲ ಇರಲಿಲ್ಲ. ಭಾರಿ ತಾಯಿ ಮಹಿಮೆ ಭಾರಿ ಇದೆ, ಭಾರಿ ಪವರ್ಫುಲ್ ಗಾಡು ಹಾಸನ ಮಾತೆ.
ಓಕೆ. ನಿಮ್ಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ ಅಲ್ಲ?
ಹೌದು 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 ತಾಯಿ, ಹೌದು ಹೌದು.
ಎಷ್ಟು ಕಷ್ಟ ಆಗಲಿ, ಎಷ್ಟು
ಈ
ಏನಾದರೂ
ನೂಕುನುಗ್ಗಲಾಗ್ಲಿ.
ಹರಕೆ ಮಾಡಿ.
ಏನಾದರೂ ಒಂದು ವಿಷಯ ಹೇಳಿ ಪಾಪ, ಅಂದ್ರೆ ನೀವು ಕೇಳ್ಕೊಂಡಿದ್ದು ತಾಯಿ ನೆರವೇರಿಸಿರೋದು.
ಹ್ಞೂ ಹೌದು, ನಾನೇ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಿದ್ದೆ.
ಹಾ
ತಾಯಿ ಹತ್ರ ಗುರುಗಳ ಹತ್ರ ಎಲ್ಲ ಕೇಳ್ತಿದ್ದೆ ನಾನು, ಸ್ವಂತ ನನ್ನ ಕಾಲ ಮೇಲೆ ನಿಲ್ಲಬೇಕು, ಸ್ವಂತ ಏನಾದರೂ ವ್ಯಾಪಾರ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಏನಾದರೂ ಒಂದು ಮನಸ್ಸಿಗೆ ಇದಿತ್ತು.
ಹಾ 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 ಹಾ
ಅದು ತಾಯಿ ನೆರವೇರಿಸಿದ್ದಾರೆ, ಗುರುಗಳು ನೆರವೇರಿಸಿದ್ದಾರೆ.
ಓಕೆ, ಸರಿ, ಅಷ್ಟೇ ಬಿಡಿ, thank you.
ಹೌದೌದು. Good.
So ನೋಡೋದ್ರೆಲ್ಲ ಹೆಸರುಗಳು ಹೇಳಿದ್ದೀನಿ. ಸೊ ಇದೇ ಥರ ಹಾಗಾಗಿ ಯಾರ್ಯಾರು ಕರೆಕ್ಟಾಗಿ ಆನ್ಸರ್ ಹೇಳಿದ್ರಿ ಫಸ್ಟೇ ಅಂತ ಅದು ಅದನ್ನು ಹೇಳ್ಬಿಡಿ, ಕಮೆಂಟ್ ಮಾಡಿಬಿಡಿ, ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳಿದ್ರಿ ಅಂತ. ಹಾಗೆ ಇದೇ ಥರ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ.
ಹಾಸನಾಂಬ
Thank you so much. ಹಾಗೆ ಸಮಸ್ತ ನಾಡಿನ ನಾಡಿನ ಅನ್ನೋಕ್ಕಿಂತ ಇಡೀ ಪ್ರಪಂಚಕ್ಕೆ ಹಾಸನಾಂಬ ಏನದು ಜ ತಾಯಿ ಆಶೀರ್ವಾದ ಪ್ರತಿಯೊಬ್ಬರ ಮೇಲೂ ಇರಲಿ.
ತಾಯಿ
ಶುಭಾಶಯಗಳು. ಏನಂತ ಹೇಳೋದಮ್ಮ ಶುಭಾಶಯಗಳು?
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ.
ಹೌದು, ದೀಪಾವಳಿ ಮೇನ್. ಇವಾಗ ದೀಪಾವಳಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಕ್ಲೋಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you so much.